ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ಅಂಕಗಳು ನಲವತ್ತು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಸಂಕಲನಾತ್ಮಕ ಗಣಿತ ವಿಷಯದಲ್ಲಿ ಬರುವಂಥ ಪ್ರಶ್ನೆ ಪತ್ರಿಕೆನ ಇಲ್ಲಿ ತೋರಿಸಲಾಗ್ತಾ ಇದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪ್ರಶ್ನೆ ಒಂದರಲ್ಲಿ ಬಿಟ್ಟ ಸ್ಥಳದಲ್ಲಿ ಸೂಕ್ತ ಉತ್ತರ ಬರೆಯಿರಿ. ಬಣ್ಣ ತುಂಬಿದ ಭಾಗವು ಪ್ರತಿನಿಧಿಸುವ ಭಿನ್ನರಾಶಿ ಯಾವುದು? ಬಣ್ಣ ತುಂಬಿರುವ ಪ್ರತಿಯೊಂದಕ್ಕೂ ಇಲ್ಲಿ ಮಾದರಿ ಉತ್ತರ ಪತ್ರಿಕೆ ಇದೆ. ಹೀಗಾಗಿ ಬಣ್ಣ ತುಂಬಿರುವ ಭಾಗ ನಾಲ್ಕನೇ ಒಂದು. ಹಾಗೆ ಇಲ್ಲಿ ಎರಡನೇದು ಅಂಕಿಅಂಶಗಳೆಂದರೆ ಮಾಹಿತಿಯನ್ನು ಕೊಡುವ ಸಂಖ್ಯೆಗಳ ಗ್ರಹ. ಥರ್ಡ್ ಒನ್, ಚಿತ್ರದಲ್ಲಿನ ಎಲ್ಲ ಬಾಹುಗಳು ಮತ್ತು ಕೋನಗಳು ಪರಸ್ಪರ ಸಮವಾಗಿದ್ದರೆ ಅದನ್ನು ನಾವು ಯಾವ ಆಕೃತಿ ಅಂತ ಕರಿತೀವಿ? ನಿಯಮಿತ ಆವೃತ ಆಕೃತಿ. ಇನ್ನು ಫೋರ್ತ್ ಒನ್, ದಿನನಿತ್ಯದ ಸನ್ನಿವೇಶಗಳನ್ನು ಸಂಬಂಧಗಳನ್ನು ವ್ಯಕ್ತಪಡಿಸಲು ಚರಾಕ್ಷರಗಳು ಸಹಕಾರಿ. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಉತ್ತರವನ್ನು ಕೊಟ್ಟಿದ್ದು ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಹೇಳಿದ್ದಾರೆ. ಒಂದು ನಾಲ್ಕು ಬ್ಲಾಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಚಿಹ್ನೆಯನ್ನು ಬಳಸಬೇಕು ಅನ್ನೋದನ್ನು ನೀವು ಕೂಡ ಬರೀಬೇಕು. ಪ್ರಶ್ನೆ ಎರಡರಲ್ಲಿ ಒಂದನೇದನ್ನ ಎ ಪ್ಲಸ್ ಚಿಹ್ನೆನ ಇಲ್ಲಿ ಒಂದನೇದಕ್ಕೆ ಬರೀಬೇಕು. ಇನ್ನು ಎರಡನೇದು ಎಪ್ಪತ್ತೈದು ಪೈಸೆ ದಶಮಾಂಶ ಬಳಸಿ ರೂಪದಲ್ಲಿ ಅಂದರೆ ಜೀರೋ ಪಾಯಿಂಟ್ ಸಿ ಆಗ್ತಿರ್ಬೋದು, zero point seven five C. ಆಮೇಲೆ ಥರ್ಡ್ ಒನ್ ಏನು ಅಂತಂದರೆ ಆಯತದ ಸುತ್ತಳತೆಯ ಸೂತ್ರ ಎರಡು ಇಂಟು ಉದ್ದ ಪ್ಲಸ್ ಅಗಲ. ಇನ್ನು ಐವತ್ತು ಅನುಪಾತ ಹದಿನೈದರ ಕನಿಷ್ಠ ರೂಪ ಹತ್ತು ಅನುಪಾತ ಮೂರು ಆದರೆ ನೂರ ಎಂಬತ್ತನೆಯ ತೊಂಬತ್ತರ ಕನಿಷ್ಠ ರೂಪ ಏನು ಅಂದರೆ ನಾಲ್ಕನೇದಕ್ಕೆ ಡಿ ಒಂದು ಅನುಪಾತ ಎರಡು. ಇನ್ನು ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು ನಾವು ಮೂರನೇ ಇಪ್ಪತ್ತು ಮಿಶ್ರ ಭಿನ್ನರಾಶಿಗೆ ವ್ಯಕ್ತಪಡಿಸಿ. ಆಮೇಲೆ ಎರಡು ಗ್ರಾಂ ದಶಮಾಂಶ ಬಳಿ ಕಿಲೋಗ್ರಾಂಗಳಲ್ಲಿ ಬರೆಯಿರಿ. ಎಂಟು ಮಿಲಿ ಬಾಹುಗಳಿಂದ ಒಂದು ವರ್ಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಮೂವತ್ತು ನಿಮಿಷ ಮತ್ತು ನಲವತ್ತೈದು ನಿಮಿಷಗಳಿಗೆ ಇರುವ ಅನುಪಾತ ಕಂಡುಹಿಡಿಯಿರಿ. ಹಾಗೆ ಪ್ರಶ್ನೆ ನಾಲ್ಕರಲ್ಲಿ ಕೂಡ ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಎಂಟು ಪೂರ್ಣಾಂಕ ನಾಲ್ಕನೇ ಒಂದು ಮೈನಸ್ ಎರಡು ಪೂರ್ಣಾಂಕ ಆರನೇ ಐದು ಸರಳೀಕರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರತಿ ಒಂದಕ್ಕೂ ಕೂಡ ನಾವು ಲೆಕ್ಕಗಳ ಮುಖಾಂತರ ಪ್ರಶ್ನೆ ಮೂರರಲ್ಲಿ ನೋಡ್ಬೋದು. ಪ್ರತಿಯೊಂದನ್ನು ಕೂಡ ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ನಾವು ನೀಟಾಗಿ ಲೆಕ್ಕ ಮಾಡ್ಕೊಂಡು ಬಂದಿದ್ದೀವಿ. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಇಲ್ಲಿ ಒಂದನೇದಕ್ಕೆ ಉತ್ತರನ ಬರಲಾಗಿದೆ. ಇದು ಎರಡನೇ ಉತ್ತರ, ಇದು ಮೂರನೇ ಉತ್ತರ, ಇದು ನಾಲ್ಕನೇದು. ಇಲ್ಲಿ ನಾಲ್ಕನೇದು ಏನು ಕೇಳಿದ್ದಾರೆ ಅಂದರೆ ಟೀನಾಳ ಬಳಿ ನೋಡ್ಬೋದು, ಇಲ್ಲಿ ಟೀನಾ ಹೊಂದಿದ್ದ ಬಟ್ಟೆ ಉದ್ದ. ಹಾಗೆ ಐದನೇದು, ಈ ಚಿತ್ರದ ಸುತ್ತಳತೆ ಕಂಡುಹಿಡಿಯಿರಿ. ನಾಲ್ಕನೇ ಒಂಬತ್ತು ಮೀಟರ್ ಉದ್ದ ಮತ್ತು ಆರು ಮೀಟರ್ ಅಗಲವಿರುವ ಆಯತದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂದಿದ್ದಾರೆ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ equal to nine into six equal to ಫಿ ಐವತ್ತಾರು ಚದರ ಮೀಟರ್. ಏಳನೇದು, ರಾಧಾಳ ತಂಗಿ ಲೀಲಾ ರಾಧಾಳಿಗಿಂತ ನಾಲ್ಕು ವರ್ಷ ಚಿಕ್ಕವಳು. ರಾಧಾಳ ವಯಸ್ಸನ್ನು ಪ್ರತಿನಿಧಿಸುವ ಚರಾಕ್ಷದ ಮೂಲಕ ಲೀಲಾಳ ವಯಸ್ಸನ್ನು ಹೇಗೆ ಸೂಚಿಸುವಿರಿ? ರಾಧಾಳ ಎಕ್ಸ್ ಎಂದು ತೆಗೆದುಕೊಳ್ಳಿ. ರಾಧಾಳ ವಯಸ್ಸು ಎಕ್ಸ್, ಲೀಲಾ ವಯಸ್ಸು ನಾಲ್ಕು ವರ್ಷ. ರಾಧಾಳ ಎಕ್ಸ್ ವರ್ಷ ಆದರೆ ಲೀಲಾ ವಯಸ್ಸು ಎಷ್ಟು? ನಾಲ್ಕು ವರ್ಷ ಕಿರಿ, ಎಕ್ಸ್ ಮೈನಸ್ ಫೋರ್ ವರ್ಷಗಳು. ಇನ್ನು ಎಂಟು, ಎಂಟನೇದು ಕೂಡ ನೋಡ್ಬೋದು. ಹಾಗೆ ಒಂಬತ್ತು, ಹತ್ತು, ಪ್ರತಿಯೊಂದಕ್ಕೂ ಉತ್ತರಗಳನ್ನು ಬರಲಾಗಿದೆ. ಇನ್ನು ಪ್ರಶ್ನೆ ಐದರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದಿದ್ದಾರೆ. ಪ್ರಶ್ನೆ ಐದಕ್ಕೆ ನೋಡ್ಬೋದು, ಇದು ಉತ್ತರ ಇಲ್ಲಿವರೆಗೂ. ಇನ್ನು ಪ್ರಶ್ನೆ ಎರಡಕ್ಕೆ ಒಂದು ಶಾಲೆಯ ಇಲ್ಲಿವರೆಗೂ ಇದೊಂದು ಆವೃತ್ತ, ಇಲ್ಲಿ ಅದರ ಉತ್ತರ. ಪ್ರತಿಯೊಂದಕ್ಕೂ ಈ ಕಡೆ ಪ್ರಶ್ನೆ, ಈ ಕಡೆ ಉತ್ತರ ಇದೆ. ನೀವು ನೋಡ್ಕೊಂಡು ನೀಟಾಗಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಷಯ ಗಣಿತ ಆರನೇ ತರಗತಿ ಈ ಒಂದು ಪ್ರಶ್ನೆ ಹಾಗೂ ಮಾದರಿ ಉತ್ತರ ಪತ್ರಿಕೆಯ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.